ಹರಿ ಓಂ, ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಚಾಣಕ್ಯನು ತನ್ನ ಚಾಣಕ್ಯ ನೀತಿಯಲ್ಲಿ ಬರೆದ ಅತ್ಯುತ್ತಮ ಸುಭಾಷಿತವನ್ನು ಪ್ರಸ್ತುತಪಡಿಸುತ್ತೇನೆ. ತಕ್ಷಕಸ್ಯ ವಿಷಂ ದಂತೆ ಮಕ್ಷಿಕಾಯಾಶ್ಚ ಮಸ್ತಕೆ ವೃಶ್ಚಿಕಸ್ಯ ವಿಷಂ ಪುಚ್ಚೆ ಸರ್ವಾಂಗೆ ದುರ್ಜನಸ್ಯ ಚ ಅಂತ. ಈ ಸುಭಾಷಿತದಲ್ಲಿ ಒಂದು ದುರ್ಜನ ಅಂದರೆ ದುಷ್ಟ ವ್ಯಕ್ತಿಯ ಸ್ವಭಾವವನ್ನು ವ್ಯಕ್ತಪಡಿಸುತ್ತಾನೆ. ಅದು ಅದ್ಭುತವಾಗಿ ಒಂದು ಹಾಸ್ಯ ರೀತಿಯಲ್ಲಿ ಹೇಳಿದರೂ ಸಹ ಅದರ ಒಂದು ಗಂಭೀರವಾದ ಚಿಂತನೆ ಇದೆ ಈ ಸುಭಾಷಿತದಲ್ಲಿ. ಮೊದಲನೆಯ ಹೋಲಿಕೆ ಹೇಗಿದೆ ಅಂದರೆ, ತಕ್ಷಕಸ್ಯ ವಿಷಂ ದಂತೆ. ತಕ್ಷಕ ಅಂದರೆ ಸರ್ಪ ಅಥವಾ ಒಂದು ವಿಷದ ಹಾವಿನ ವಿಷ ಎಲ್ಲಿರುತ್ತೆ? ಅದರ ದಂತದಲ್ಲಿ ಮಾತ್ರ ಇರ್ತದೆ, ಹಲ್ಲಿನಲ್ಲಿ ಮಾತ್ರ ಇರ್ತದೆ. ತಕ್ಷಕಸ್ಯ ವಿಷಂ ದಂತೆ. ಮಕ್ಷಿಕಾಯಾಶ್ಚ ಮಸ್ತಕೆ. ಮಕ್ಷಿಕಾ ಅಂದರೆ ದುಂಬಿ, ಜೇನುನೊಣ, ಅದರ ವಿಷ ಎಲ್ಲಿರ್ತದೆ? ಅದರ ದುಂಬಿ ಅದರ ತಲೆಯಲ್ಲಿ ಅಂತ. ವೃಶ್ಚಿಕಸ್ಯ ವಿಷಂ ಪುಚ್ಚೆ. ವೃಶ್ಚಿಕ ಅಂದರೆ ಚೇಳು, ಅದರ ವಿಷ ಎಲ್ಲಿರ್ತದೆ? ಖಾಲಿ ಅದರ ಬಾಲದಲ್ಲಿ. ಆದರೆ ದುರ್ಜನರ ವಿಷ ಎಲ್ಲಿರ್ತದೆ? ಸರ್ವಾಂಗೈಹಿ ಸರ್ವಾಂಗೈಹಿ ದುರ್ಜನಸ್ಯ ಚ, ಇಡೀ ಶರೀರದಲ್ಲೇ ವಿಷ ತುಂಬಿಕೊಂಡಿರ್ತದೆ ಅಂತ ಹೇಳುವ ಅತ್ಯುತ್ತಮ ಸುಭಾಷಿತ ಚಾಣಕ್ಯನ ಚಾಣಕ್ಯ ನೀತಿ. ಪುನಃ ಹೇಳ್ತೇನೆ, ತಕ್ಷಕಸ್ಯ ವಿಷಂ ದಂತೆ ಮಕ್ಷಿಕಾಯಾಶ್ಚ ಮಸ್ತಕೆ ವೃಶ್ಚಿಕಸ್ಯ ವಿಷಂ ಪು ಪುಚ್ಛೆ ಸರ್ವಾಂಗೇ ದುರ್ಜನಸ್ಯ ಚ. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ಧನ್ಯವಾದಗಳು.